Welcome to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿನ್ನೆ ಎಪಿಸೋಡ್ ಆಶದ ಆಸೆಯಲ್ಲಿ ಸೂರ್ಯ ಮೀನಾಗೆ ಹೇಳಿ ಮೈಸೂರಿಗೆ ಬಾಡಿಗೆ ಹೋಗಿರ್ತಾನೆ. ಕಟ್ ಮಾಡಿದ್ರೆ ಶ್ರುತಿ ಡಬ್ಬಿಂಗ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ರವಿಗೆ ಫೋನ್ ಮಾಡ್ತಾರೆ. ರವಿಗೆ ಹೊರಗಡೆ ಡಿನ್ನರ್ಗೆ ಹೋಗೋಣ ಅಂತ ಇಬ್ರು ಮಾತಾಡ್ಕೊಂಡಿರ್ತಾರೆ. ಆದ್ರೆ ರವಿ ಇಲ್ಲ, ನನಗೆ ಆಗೋದಿಲ್ಲ, ಯಾರ್ದು ಬರ್ತಡೇ ಪಾರ್ಟಿ ಇದೆ, ಅವ್ರು ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡೋದು, ಹಾಗಾಗಿ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಶ್ರುತಿ ಯಾವಾಗಲೂ ಪ್ಲ್ಯಾನ್ ಮಾಡ್ತೀಯ, ಕ್ಯಾನ್ಸಲ್ ಮಾಡ್ತೀಯ, ನೀನು ಮನೆಗೆ ಬಂದರೆ ಬಾಗ್ಲು ತೆಗಿಲ್ಲ, ನೀನು ಮನೆಯಿಂದ ಆಚೆನೇ ಇರು ಅಂತ ಹೇಳಿ ವಾರ್ನಿಂಗ್ ಮಾಡ್ತಾಳೆ. ರವಿಗೆ ಭಯ ಆಗಿ ಇವಳು ಹೇಳ್ದಂಗೆ ಮಾಡಿದ್ರು ಮಾಡ್ಬೋದು ಅಂತ ಹೇಳಿ ಮೀನಾ ಅವ್ರಿಗೆ ಫೋನ್ ಮಾಡಿ, ಅದಕ್ಕೆ ಪ್ಲೀಸ್ ಅದಕ್ಕೆ ಶ್ರುತಿ ನನ್ಗೆ ಹೀಗೆ ಬಾಗ್ಲು ತೆಗಿಯಲ್ಲ ಅಂತ ಇದು ಮಾಡ್ತಿದ್ದಾಳೆ, ಹಾಗಾಗಿ ನೀವೇ ನನಗೆ ಬಾಗ್ಲು ತೆಗೀರಿ, ನಾನು ಬಂದಾಗ ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾನೆ. ಆದರೆ ಶ್ರುತಿ ಅದಕ್ಕೆ ಮೀನಾ ಹೇಳ್ತಾಳೆ, ಯಾಕೆ ಹಿಂಗೆ ಚಿಕ್ಕ ಮಕ್ಳಂಗೆ ಜಗಳ ಆಡ್ತೀರಾ ನೀವು, ನಾನು ಮಾತಾಡ್ತೀನಿ ಅವಳ ಜೊತೆ, ನೀನು ಯೋಚನೆ ಮಾಡಿ ಮಾತಾಡ್ತೀನಿ, ನೀವು ಬನ್ನಿ, ನಾನು ನೀವು ಬಂದಾಗ ಫೋನ್ ಮಾಡಿ ನಾನು ಬಾಗ್ಲು ತೆಗಿತೀನಿ ಅಂತ ಹೇಳ್ತಾಳೆ ಮೀನಾ.
ಕಟ್ ಮಾಡಿದ್ರೆ ಮೀನಾ ಅಡುಗೆ ಮನೇಲಿ ಚಪಾತಿ ಹಸಿಟ್ಟು ಕಲಿಸ್ತಾ ಇರ್ತಾಳೆ. ಅಷ್ಟೊತ್ತಲ್ಲಿ ಶ್ರುತಿ ಬಂದು ಮೀನಾನ ಹಗ್ ಮಾಡಿ, ಮೀನಾ ಅವರೇ ರಾತ್ರಿ ಅಡುಗೆ ರೆಡಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಹೌದು ಅಂತ ಹೇಳ್ತಾರೆ. ಹಾಗಾದ್ರೆ ರವಿಗೆ ಊಟ ಇಡಬೇಡಿ ಅಂತ ಹೇಳ್ತಾಳೆ.
ಯಾಕೆ ನೀವಿಬ್ರು ಚಿಕ್ಕ ಮಕ್ಳಂಗೆ ಜಗಳ ಆಡ್ತೀರಾ, ನನಗೂ ವಿಷಯ ಗೊತ್ತಾಯ್ತು, ಅವ್ರಿಗೆ ಆಫೀಸಲ್ಲಿ ಕೆಲಸ, ಅವ್ರಿಗೆ ವರ್ಕಲ್ಲಿ ಓನರ್ ಏನು ಹೇಳ್ತಾರೋ ಆ ಕೆಲಸ ಅವ್ರು ಮಾಡಬೇಕಾಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾರೆ, ಆದರೂ ನನಗೆ ಪ್ಲ್ಯಾನಿಂಗ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ, ಪ್ಲ್ಯಾನಿಂಗ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ, ನಂಗೆ ತುಂಬ ಬೇಜಾರಾಗುತ್ತೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನೋಡಿ ಇವತ್ತು ನಮ್ಮ ಮನೆಯವರು ಹೊರಗಡೆ ಹೋಗಿದ್ದಾರೆ, ಅವ್ರು ಇವತ್ತು ನೈಟೆಲ್ಲ ಬರೋದೇ ಇಲ್ಲ, ಹಾಗಂತ ನಾನು ಮುನ್ಸ್ಕೊಳಕ್ಕಾಗತ್ತಾ ಅಂತ. ಅದಕ್ಕೆ ಶ್ರುತಿ ಅವ್ರು ಹಾಗಾದ್ರೆ ಇವತ್ತು ಬರಲ್ಲ ಅಂದರೆ ಒಂದು ಫಿಲಮ್ ನೋಡೋಣ, ಇಬ್ರು ಊಟ ಮಾಡಿಬಿಟ್ಟು ಹಾರರ್ ಫಿಲಮ್ ತುಂಬ ಚೆನ್ನಾಗಿರುತ್ತೆ, ಮಜಾ ಕೊಡುತ್ತೆ, ಬನ್ನಿ ಇವತ್ತೆಲ್ಲ ಊಟ ಮುಗಿಸ್ಬಿಟ್ಟು ರಾತ್ರಿ ಫಿಲಮ್ ನೋಡೋಣ, ನಾನೊಂದು ಲ್ಯಾಪ್ಟಾಪಲ್ಲೇ ಡೌನ್ಲೋಡ್ ಮಾಡ್ಕೊಂಡು ಬಂದಿದ್ದೀನಿ, ಆದರೂ ನಂಗೆ ಭಯ ಆಗುತ್ತೆ, ನಾನು ನೋಡಲ್ಲ ಅಂತ ಮೀನಾ ಹೇಳ್ತಾಳೆ. ಆದರೆ ಇಲ್ಲ ಬನ್ನಿ ಅಂತ ಹೇಳ್ತಾರೆ. ಊಟ ಮಾಡಿ ಇಬ್ರು ಮಂಚದ ಮೇಲೆ ಕುತ್ಕೊಂಡು ಫಿಲಮ್ ನೋಡೋಕೆ ಶುರು ಮಾಡ್ತಾರೆ. ಆದರೆ ಮೀನಿಗೆ ಮಾತ್ರ ಸಿಕ್ಕಾಪಟ್ಟೆ ಭಯ ಇರುತ್ತೆ, ಕಿರ್ಚಾಡ್ತಿರ್ತಾಳೆ, ಕೂಗಾಡ್ತಿರ್ತಾಳೆ, ಕಣ್ಣು ಮುಚ್ಕೋತಾಳೆ, ಕಿವಿ ಮುಚ್ಕೋತಾಳೆ. ಆದ್ರೆ ಶ್ರುತಿ ಹಾಗೆಲ್ಲ ಎಂಜಾಯ್ ಮಾಡ್ತಿರ್ತಾಳೆ, ಅವಳನ್ನ ಬಿಗಿಯಾಗಿ ಹಿಡ್ಕೊಂಡು ಕೂತಿರ್ತಾಳೆ. ಒಂದ್ಸತಿ ಬಾಗ್ಲ ಹತ್ರ ದೆವ್ವ ಬರುತ್ತೆ ನೋಡ್ತೀರಿ ಮೀನಾ ಅವರೇ ಅಂತ ಶ್ರುತಿ ಹೇಳೋ ಅಷ್ಟೋ ಟೈಮಲ್ಲಿ ಯಾರೋ ಕರೆಂಟ್ ಆನ್ ಮಾಡ್ಬಿಡ್ತಾರೆ. ಅವಾಗ ದೆವ್ವ ಬಂದಿದ್ ನೋಡಿ ಮೀನಾ ಏನ್ ಮಾಡ್ತಾಳೆ, ಜೋರಾಗಿ ಕಿರ್ಚ್ಬಿಡ್ತಾಳೆ. ಇವ್ರು ಕಿರ್ಚಿದ್ ನೋಡಿ ಸೊ ಸಕ್ಕರೆ ಏನ್ ಮಾಡ್ತಾಳೆ, ಕರೆಂಟ್ ಹಾಕೊಂಡು ಆಚೆ ಬರ್ತಾರೆ. ನಿಮ್ಮಿಬ್ರಿಗೆ ಏನ್ ಬುದ್ಧಿ ಇಲ್ವಾ, ರಾತ್ರಿ ಹೊತ್ತು ಯಾರೋ ಕುತ್ಕೊಂಡು ಫಿಲಮ್ ನೋಡ್ತಾರೆ, ಅದು ಟಿವಿಲ್ ಬರೋ ದೆವ್ವ ನೋಡಿ ಎದ್ರುಕೊಂಡ್ ಕಿರ್ಚಾಡಿ ಕೂಗಾಡ್ತಾರ, ನಿಮಗ್ ಬುದ್ಧಿ ಇದೆಯಾ ಅಂತ ಬೈತಾರೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಏನತ್ತೆ ನೀವು ದೆವ್ವ ನೋಡಿ ಕಿರ್ಚಾಡೋದು ಕಾಮನ್ ಅಲ್ವಾ, ನೀವ್ ಯಾಕೆ ಬೈತಿದ್ದೀರಾ, ಹಂಗಾದ್ರೆ ನೀವೇನ್ ದೆವ್ವ ನೋಡಿ ಕಿರ್ಚಾಡೇ ಅಲ್ವಾ, ನೀವ್ ಹಾಗಾದ್ರೆ ಏನು ಮಾಡೇ ಅಲ್ವಾ, ಎದ್ರುಕೊಳ್ಳೋದೇ ಅಲ್ವಾ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ನಾನ್ ಚಿಕ್ಕ ವಯಸ್ಸಲ್ಲಿ ಊರಿಂದ ಊರ್ ಜಾತ್ರೆಗೆ ಹೋಗಿ ತಿರ್ಕೊಂಡು ವಾಪಸ್ ಬರ್ಬೇಕಾದ್ರೆ ರಿಯಲ್ ದೆವ್ವ ನೋಡಿ ನಾನ್ ಬರ್ತಿದ್ದೆ, ನಾನು ಅಷ್ಟು ಧೈರ್ಯವಂತೆ, ನಾನ್ ಹಂಗಂತ ಎಲ್ಲ ದೆವ್ವದ್ದು ಎಲ್ಲ ನೋಡಿ ಎದ್ರುಕೊಳ್ಳಲ್ಲ ಅಂತ ಹೇಳ್ತಾಳೆ. ನಾನೇನ್ ಚಿಕ್ಕ ಮಗ ನಮ್ಮ ದೆವ್ವ ನೋಡಿ ಎದ್ರುಕೊಳಕ್, ಅಕಸ್ಮಾತ್ ಅದೇನ ನನ್ನ ಎದುರುಗಡೆ ಬಂದ್ರೆ ಎಡಗೈಲಿ ಗುದ್ದಿ ಕಾಲಲ್ಲಿ ಎಡಗಾಲಲ್ಲಿ ಒದ್ದಿ ಹಂಗೆ ಎತ್ ಬಿಸಾಕ್ಬಿಡ್ತಿದ್ದೆ. ದೆವ್ವ ನೋಡಿ ಎದ್ರುಕೊಂತ ಸುಮ್ ಮಲಿಕೊಡ್ರಿ, ಈ ಸಕ್ಕರೆ ಬೆಲೆ ಶಾಂತಿ ಯಾವ ಕಾರಣಕ್ಕೂ ಯಾವ ದೆವ್ವಕ್ಕೂ ಎದ್ರಲ್ಲ ಅಂತ ಹೇಳ್ಬಿಟ್ಟು ಸಕ್ಕರೆ ಹೊರಟು ಬಿಡ್ತಾಳೆ. ಶ್ರುತಿ ಹೇಳ್ತಾಳೆ, ಹಾ ಮೀನಾ ಅವ್ರೆ, ಅತ್ತೆ ತುಂಬಾ ಓವರಾಗಿ ಮಾತಾಡಿದ್ರು ಅನ್ಸ್ತಿಲ್ವಾ ನಿಮ್ಗೆ? ಅಯ್ಯೋ ಶ್ರುತಿ, ದಿನ ಹೇಗೆ ಅಲ್ವಾ ನಮ್ಮ ಅತ್ತೆ ನನ್ನ ಹತ್ರ ಮಾತಾಡೋದು ಅಂತ. ಅದಕ್ಕೆ ಹಾಗಾದ್ರೆ ಅವ್ರಿಗೆ ದೆವ್ವ ಅಂದ್ರೆ ಭಯನೇ ಇಲ್ವಾ, ಹಾಗಾದ್ರೆ ಅವ್ರಿಗೆ ದೆವ್ವ ಕಂಡಾಗ ಭಯನೇ ಇಲ್ವಾ, ನಿಮ್ಮನ್ನೇ ದೆವ್ವ ಅಂತ ಕರೀತಾರೆ, ಹಾಗಾದ್ರೆ ಅವ್ರಿಗೆ ಬುದ್ಧಿ ಕಲ್ಸ್ಬೇಕು ತಾನೇ.
ಅವ್ರಿಗೆ ಭಯ ಇಲ್ಲ ಅಂತ ಹೇಳ್ತಿದಾರಲ್ವಾ ಅತ್ತೆ, ಅವ್ರನ್ನ ಭಯ ಪಡೋಂಗ್ ಮಾಡ್ತೀನಿ ನೋಡ್ತೀರಿ ಅಂತ ಹೇಳಿ ಶ್ರುತಿ ಹಠಕ್ ಬೀಳ್ತಾಳೆ. ಅದಕ್ಕೆ ಮೀನಂಗ್ ಭಯ ಆಗಿರೋ ಶ್ರುತಿ ಶ್ರುತಿ ಅವ್ರಿಗೆ ಏನು ಮಾಡ್ಬೇಡ, ಅವ್ರು ಮಲಗಿದಾರೆ, ನೀನು ಹೋಗಿ ಮಲಕೋಬಿಡು ಅಂತ ಹೇಳ್ತಾಳೆ. ಆದ್ರೆ ಇಲ್ಲ, ಅವ್ರಿಗೆ ದೆವ್ವ ಅಂದ್ರೆ ಭಯನೇ ಇಲ್ಲ ಅಂತಾರೆ, ಅವ್ರಿಗೆ ದೆವ್ವ ಅಂದ್ರೆ ಭಯ ಎಷ್ಟಿರುತ್ತೆ ಅಂತ ತೋರಿಸ್ತೀನಿ ರೀ ಅಂತ ಹೇಳ್ತಾಳೆ. ನಾನೀಗ ಈಗ ಒಂದ್ ದೆವ್ವನ್ ಕರ್ಸ್ತೀನಿ ಅಂತ ಮೀನಂಗ್ ಭಯ ಶುರು ಆಗುತ್ತೆ. ಹಾಗಾದ್ರೆ ಹೆಂಗ್ ಕರ್ಸ್ತೀಯ ಮೇ ಶ್ರುತಿ ನೀನು, ನಿಂಗೆ ಹೆಂಗ್ ಮಾಟ ಮಾತ್ರ ಗೊತ್ತಿದೆ? ಇಲ್ಲ ಇಲ್ಲ, ಟೆಕ್ನಾಲಜಿ ಗೊತ್ತಿದ್ರೆ ಸಾಕು, ದೆವ್ವನ್ ಕರ್ಸ್ಬೋದು ಅಂತ ಹೇಳ್ತಾಳೆ. ಆವಾಗ ಶ್ರುತಿ ಓಡೋಗಿ ಏನೋ ಒಂದು ಮ್ಯೂಸಿಯಂ ತರ್ತಾಳೆ. ಶ್ರು ಮೀನಾಗೆ ಭಯ ಶುರು, ಏನಿದು ಅಂತ. ಇದು ಮ್ಯೂಸಿಯಮ್ಮು, ಹಾರರ್ ಫಿಲಮ್ಗಳಲ್ಲಿ ಮ್ಯೂಸಿಕ್ಗೆ ಹೆದರ್ಕೋತಾರೆ ಅದು ಪಿಕ್ಚರ್ಗಿಂತ ಅಂತ ಹೇಳ್ತಾಳೆ. ಶ್ರುತಿ ಸಕ್ಕರೆ ರೂಮ್ ಹತ್ರ ಬಂದು ಮ್ಯೂಸಿಕ್ ಹಾಕ್ತಾಳೆ. ದೆವ್ವದು ಗೆಜ್ಜೆ ಸೌಂಡ್ ಆಗ್ತಾಳೆ. ಸಕ್ಕರೆಗೆ ಎಚ್ಚರ ಆಗುತ್ತೆ. ಇದೇನಿದು ಹಿಂಗ್ ಸೌಂಡ್ ಆಗ್ತಾ ಇದೆ, ನನಗೆ ಸೌಂಡ್ ಆಗ್ಬೇಕಾ, ಇವ ಏನ್ ನೋಡಿದ್ರೆ ದೆವ್ವ ಬಿದ್ದಂಗ್ ಬಿದ್ದವನೆ ಅಂತ ಯೋಚನೆ ಮಾಡ್ತಾಳೆ. ಶ್ರುತಿ ನಗುವಿನ ದೆವ್ವದ ನಗುವಿನ ಸೌಂಡ್ ಆಗ್ತಾಳೆ. ಸಕ್ಕರೆಗೆ ತುಂಬಾ ಭಯ ಶುರು ಆಗೋಗುತ್ತೆ. ಆ ನಗು ಸೌಂಡ್ ತಡೆಯಕ್ಕಾಗದೆ ರಂಗನಾಥ್ ಎದ್ದಿ, ಶಾಂತಿ ಯಾಕೆ ದೆವ್ವ ತರ ನಗ್ಸಿ ನಗ್ದು ನನ್ನ ಎದ್ರಿಸ್ತೀಯ ನೀನು ಅಂತ ಹೇಳ್ತಾಳೆ. ಅದಕ್ಕೆ ಸಕ್ಕರೆ ಮಾತ್ರೆ ತಗೊಂಡ್ ಚೆನ್ನಾಗಿ ನಿದ್ದೆ ಮಾಡೋದು ಅಲ್ಲದೆ ನನಗೆ ತಲೆ ತಿಂತಾರೆ, ಮಲ್ಕೊಡ್ರಿ ಸುಮ್ನೆ ಅಂತ ಬೈತಾರೆ. ಶ್ರುತಿ ಶ್ರುತಿ ದೆವ್ವದ ಚೇಷ್ಟೆ ಎಲ್ಲ ಮಾಡಾದ್ಮೇಲೆ ಸ್ಪೀಕರ್ ಆನ್ ಮಾಡ್ಕೊಂಡು ಏ ಶಾಂತಿ ಶಾಂತಿ ಅಂತ ನಗೋಕ್ ಶುರು ಮಾಡ್ತಾಳೆ. ಆದ್ರೆ ಅದನ್ನ ಕೇಳಿ ಸಕ್ಕರೆಗೆ ಭಯ ಹತ್ಕೊಂಡ್ಬಿಡುತ್ತೆ. ಆ ಸೌಂಡ್ಗೆ ಮನೋಜ್ ಮನೋಜ್ಗೂ ಎಚ್ಚರ ಆಗೋಗುತ್ತೆ. ಇದೇನಪ್ಪ ಹಿಂಗ್ ನಗ್ತಾವ್ರೆ, ಯಾರೋ ಇದು, ಅಮ್ಮನ್ ಬೇರೆ ಕರೀತಿದಾರೆ ಶಾ. ಅವಾಗ ಪಕ್ಕದಲ್ಲಿ ಮಲಗಿರೋ ಹೆಂಡ್ತಿನೂ ಎಬ್ರಿಸ್ತಾಳೆ, ಆದ್ರೆ ಅವಳು ಎದೊಳೋದಿಲ್ಲ. ಶ್ರುತಿ ಮತ್ತೆ ದೆವ್ವದ ವಾಯಸ್ಸಲ್ಲಿ ಶಾಂತಿ ಶಾಂತಿ ಇದು ನನ್ ಮನೆ ಅಂತ ಕಿರ್ಚಾಡಕ್ ಶುರು ಮಾಡ್ತಾಳೆ. ಸಕ್ಕರೆಗೆ ಭಯ ತಡ್ಕೊಳಕ್ಕಾಗ್ದೆ, ಇಲ್ಲ ಇದು ನಮ್ಮನೆ, ನಾನ್ ನಮ್ಮ ಅಪ್ಪ ಕೊಟ್ಟಿದ್ದು ಅಂತ ಹೇಳ್ತಾಳೆ. ಸಕ್ಕರೆ ಧೈರ್ಯ ಮಾಡ್ಕೊಂಡು ರೂಮಿಂದ ಹೊರಗಡೆ ಬರ್ತಾನೆ. ಮನೋಜನು ಸಹ ಧೈರ್ಯ ಮಾಡ್ಕೊಂಡು ಹೊರಗಡೆ ಬರ್ತಾರೆ. ಇಬ್ರು ಒಬ್ರು ಆಚೆ ಬಂದಿದ ತಕ್ಷಣ ಒಬ್ರಿಗೊಬ್ರು ಡ್ಯಾಶ್ ಮಾಡ್ಕೊಂಡು ಜೋರಾಗಿ ಕಿರ್ಚ್ಕೊತಾರೆ ಇಬ್ರು ಒಬ್ರಿಗೊಬ್ರು ನೋಡಿ. ಆಮೇಲೆ ಅಮ್ಮ ನೀನಮ್ಮ ನಾನ್ ದೆವ್ವ ಅನ್ಕೊಂಡೆ ಕಣೋ, ನಾನು ನಿನ್ನನ್ ದೆವ್ವ ಅನ್ಕೊಂಡೆ ಕಣೋ ಅಂತ ಹೇಳ್ತಾಳೆ. ಅವ್ರಿಬ್ರು ಮಾತಾಡ್ಬೇಕಾದ್ರೆ ಗೆಜ್ಜೆ ಸೌಂಡ್ ಆಗುತ್ತೆ. ಅಮ್ಮ ನಿನ್ ಕಾಲಲ್ಲಿ ಇದೆಯಾ ನನ್ ಕಾಲಲ್ಲಿ ಇದೆಯಾ ಅಂತ ಇಬ್ರು ಚೆಕ್ ಮಾಡ್ಕೋತಾರೆ. ಅವ್ನ್ ಬೈತಾನೆ, ನಾನು ಹುಡ್ಗಿನ ಚೆಕ್ ಗೆಜ್ಜೆ ಹಾಕೊಳ್ಳೋಕೆ ಅನ್ನೋಷ್ಟ್ರಲ್ಲಿ, ಅಮ್ಮ ಇಲ್ಲಿ ಏನೋ ಇದೆ ಕಣೋ, ಇಲ್ಲಿ ಮನೇಲಿ ದೆವ್ವ ಇದೆ ಅನ್ಸುತ್ತೆ ಕಣೋ ಅಂತ. ಅದ್ ಹೆಂಗಮ್ಮ ನೀನ್ ಇರ್ಬೇಕಾದ್ರೆ ದೆವ್ವ ಹೆಂಗಮ್ಮ ಬರುತ್ತೆ ಅಂತ, ಏನೋ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾನೆ. ನೀನ್ ತುಂಬಾ ಧೈರ್ಯಶಾಲಿ ಶಕ್ತಿಶಾಲಿ ಅಲ್ವೇ ನಮ್ಮ, ಅದೇ ಅದಕ್ಕೆ ಕಣಮ್ಮ ಹೇಳ್ದೆ ಅಂತಾನೆ. ಅಷ್ಟೊತ್ತಲ್ಲಿ ಶ್ರುತಿ ಸ್ಪೀಕರ್ ಆನ್ ಮಾಡ್ಬಿಟ್ಟು, ಏ ಇದು ನನ್ನ ಮನೆ, ನಾನ್ ಮಾತ್ರ ನಿಮ್ಮಿಬ್ರನ್ ಬಿಡಲ್ಲ ಅನ್ನೋ ಅಷ್ಟ್ರಲ್ಲೇ ಅವ್ರಿಬ್ರು ಮನೋಜ ಎದ್ರುಕೊಂಡ್ ಓಡೋಗಿ ಸೋಫಾ ಮೇಲೆ ಕುತ್ಕೊಳ್ತಾರೆ. ಸಕ್ಕರೆನೂ ಓಡೋಗಿ ಮೇಲ್ ಕುತ್ಕೋತಾಳೆ. ಇಬ್ರು ಗಡ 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 ಅಂತ ನಡ್ತಿರ್ತಾರೆ ಒಬ್ರಿಗೊಬ್ರು ನೋಡಿ. ಶ್ರುತಿ ಕನ್ನಡದಲ್ಲಿ ಇಂಗ್ಲಿಷಲ್ಲೂ ಹೇಳ್ತಾಳೆ, this is my home ಅಂತ. ಆವಾಗ ಮನೋಜ ತುಂಬಾ ಎದ್ರುಕೊಳಕ್ ಶುರು ಮಾಡ್ತಾಳೆ. ಆದ್ರೆ ಮೀನಾ ಅದನ್ನ ನೋಡಕ್ಕಾಗ್ದೆ, ಇಲ್ಲ ನಾನು ಹೋಗ್ತೀನಿ ಸಾಕು ಬಿಡಿ ಅಂತ ಹೇಳಿ ಹೋಗಿ ಕರೆಂಟ್ ಆನ್ ಮಾಡಿ ಅವ್ರ ಅತ್ತೆ ತಗೊಳ್ಳಿ ಅತ್ತೆ ಅಂತ ಒಂದ್ ಗ್ಲಾಸ್ ನೀರ್ ಕೊಡ್ತಾರೆ. ಆವಾಗ ಇಬ್ರು ಏನತ್ತೆ, ಅದಕ್ಕೆ ಶ್ರುತಿ ಹೇಳ್ತಾಳೆ, ಏನತ್ತೆ ದೆವ್ವ ನೋಡಿದ್ರೆ ನಾನು ಎದ್ರುಕೊಳ್ಳೋದೇ ಇಲ್ಲ, ಭಯನೇ ಪಡಲ್ಲ ಅಂತಿದ್ರು, ಇಷ್ಟೊಂದು ಬೇವ್ತ್ಕೊಂಡ್ ನಿಂತಿದ್ದೀರಾ ಏನತ್ತೆ ಅಂತ. ಅದಕ್ಕೆ ಮನೋಜ, ಇದನ್ನ ಎದ್ರುಕೋ ವಿಚಾರನ, ಇದನ್ನ ಎದುರಿಸೋ ಇಂಥ ಟೈಮಲ್ಲ ನೀವು ಎದುರಿಸೋದು ಅಂತ ಬೈತಾನೆ. ಇನ್ನೇನ್ ಮಾಡ್ಬೇಕಿತ್ತು ನಿಮ್ಮ ಏನೇ ನಾನ್ ಬಂದ್ ಎದುರಿಸೋದೆ ಅಂತ ನನಗೆ ನೀವಿಬ್ರು ಸೇರ್ಕೊಂಡು ಎದುರಿಸ್ತೀರೇನೆ ಅಂತ ಬೈತಾಳೆ. ಸಕ್ಕರೆ ಲಾಸ್ಟ್ಗೆ ಮನೋಜಂಗ್ ಬೈಂದು, ಏಯ್ ನಾನೆದ್ರು ಕೋದು ಅಲ್ದೆ ನೀನು ಬಂದು ಇನ್ನೂ ಎದುರಿಸ್ತೀವಿ, ಹೋಗು ಮಲಗೋಗು ಅಂತ ಬೈದ್ ಕಳಿಸ್ತಾಳೆ.
ಸಕ್ಕರೆಗೆ ಅವಮಾನ ಆದಂಗಾಗಿ ರೂಮ್ಗೆ ಹೋಗಿ ಮಲಗ್ಬಿಡ್ತಾಳೆ. ಆದ್ರೆ ಮೀನಾ ಎದ್ರುಕೋತಾಳೆ, ನಾಳೆ ಬೆಳಗ್ಗೆ ಎದ್ದು ಇದನ್ನು ಸೇರ್ಸಿ ಎಲ್ಲಾ ವಿಚಾರಕ್ಕೂ ಸೇರ್ಸಿ ಬೈತಾರೆ ಅಂತ. ಆಗ ಶ್ರುತಿ ಹೇಳ್ತಾಳೆ, ಎದ್ರುಕೋಬೇಡಿ, ನಾವು ಮಾತಾ ಕೊಟ್ಟಿರೋ ಚಮಕ್ಕಾಗಿ ಮಾತಾಡೋಕೆ ಅವ್ರಿಗೆ ಬಾಯಿ ಇರಲ್ಲ, ಯೋಚನೆ ಮಾಡ್ಬೇಡಿ ಅಂತ. ಕಟ್ ಮಾಡಿದ್ರೆ ಸೂರ್ಯ ಮನೆಗೆ ಬರ್ತಾನೆ. ಮೀನಾ ಬಟ್ಟೆ ಮರ್ಚುತ್ತಾ ಕೂತಿರ್ತಾಳೆ. ಹೀಗ್ ಬಂದ್ರ ರೀ ಅಂತ ಕೇಳ್ತಾಳೆ. ಹೌದಮ್ಮ, ಅಪ್ಪ ಎಲ್ಲಿ ಅಂದಾಗ ಅಪ್ಪ ವಾಕಿಂಗ್ ಹೋಗಿದ್ದಾರೆ, ಅತ್ತೆ ಗಾರ್ಡನ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಯಾಕೆ ಕಣ್ಣು ಊದ್ಕೊಂಡಿದೆ ಅಂದಿದ್ಕೆ, ಮೈಸೂರೆಲ್ಲ ಲಾಂಗ್ ಡ್ರೈವ್ ಇತ್ತಲ್ಲಮ್ಮ, ರಾತ್ರಿ ಎಲ್ಲ ಡ್ರೈವ್ ಮಾಡಿದೆ, ಅದಕ್ಕೆ ಒಂದ್ ನಿಮಿಷ ರೆಸ್ಟ್ ಮಾಡೋದಲ್ವೇನ್ರಿ ಅಂತಾನು ಹೇಳ್ತಾಳೆ. ಹಾಗೆಲ್ಲ ಕಸ್ಟಮರ್ ಇದ್ದಾಗ ರೆಸ್ಟ್ ಮಾಡೋಕ್ಕಾಗಲ್ಲ ಮೀನಾ ಅಂತ ಹೇಳ್ತಾನೆ. ಹಿಂಗೆಲ್ಲ ಕಷ್ಟಪಟ್ರೇನೆ ಅಮ್ಮ ಕೈ ತುಂಬ ದುಡ್ಡು ಸಿಗೋದು ಅಂತ ಹೇಳಿ ಬಾಡಿಗೆ ದುಡ್ಡು ಮತ್ತೆ ಈಗ ಟ್ಯಾ ಡಬ್ಬಿಂಗ್ ದುಡ್ಡನ್ನು ಸಹ ಕೊಡ್ತಾನೆ. ಅದಕ್ಕೆ ಅವಳು ನೀವೇ ಉಂಡಿಗೆ ಹಾಕಿ ಅಂತಾಳೆ. ಇಲ್ಲ ಇಲ್ಲ, ನಿಂದು ಕೈ ಲಕ್ಷ್ಮಿ ಇದ್ದಂಗೆ ನೀನೇ ಉಂಡಿಗೆ ಹಾಕು ಅಂತ ಹೇಳ್ತಾನೆ. ಆದ್ರೆ ನೀವ್ ಯಾಕ್ರಿ ಹೀಗೆ ಹಗ್ಲು ಎಲ್ಲ ದುಡಿಬೇಕು, ರಾತ್ರಿ ಎಲ್ಲ ದುಡಿಬೇಕು, ನಮಗ್ ಹಗ್ಲು ದುಡಿಯೋದೇ ಸಾಕಾಗುತ್ತೆ. ಸಾಕಾಗುತ್ತಮ್ಮ, ಆದ್ರೆ ಮನೆಯವರೆಲ್ಲ ಒಂದ್ ರೂಮ್ ಕಟ್ಸಕ್ಕಾಗಲ್ಲ ಅಂತ ನಮಗ್ ಅವಮಾನ ಮಾಡ್ಲಿಲ್ವಾ ಅಂತ ಕೇಳ್ತಾನೆ. ನಂದಿರ್ಲಮ್ಮ, ನಿನ್ ಕಣ್ಣು ಯಾಕೆ ಹಿಂಗಾಗಿದೆ, ಯಾಕೆ ಬೇಜಾರಲ್ಲಿದೆ, ಏನಾಯ್ತು ಅಂತ. ಇಲ್ಲ ರೀ, ನಾನಿಲ್ಲ ಅಂತ ನಿದ್ದೆ ಬರ್ಲಿಲ್ವಾ? ಇಲ್ಲ ರೀ, ಶ್ರುತಿ ಒಂದು ದೆವ್ವದ ಫಿಲಮ್ ಹಾಕೊಂಡಿದ್ಲು, ಅದ್ ನೋಡಾದ್ಮೇಲೆ ನಿದ್ದೆನೇ ಬರ್ಲಿಲ್ಲ, ಹಾಲಲ್ಲಿ ಬೇರೆ ಒಬ್ಳೆ ಮಲಗಿದ್ನಲ್ಲ, ನಂಗೆ ನಿದ್ದೆ ಬರ್ಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಮನೇಲಿ ಓಡಾಡೋ ದೆವ್ವಕ್ಕೆ ನೀನ್ ಎದ್ರುಕೊಳ್ಳಲ್ಲ, ಇನ್ನು ಫಿಲಮಲ್ಲಿ ಬರೋ ದೆವ್ವಕ್ಕೆ ನೀನ್ ಎದ್ರುಕೋತೀಯಾ? ಶ್ರುತಿಗೆ ಸಾವಿರ ಸತಿ ಹೇಳಿದ್ರು, ದೊಡ್ಡ ದೊಡ್ಡದಾಗಿ ಮ್ಯೂಸಿಕ್ ಎಲ್ಲ ಹಾಕಿ ಎದ್ರಿಸಿ ಇಟ್ಬಿಟ್ಲು. ಬಾಯ್ ಬಂದಂಗ್ ಬೈದ್ರು. ಅದ್ರಲ್ಲೂ ನನಗಂತೂ ತುಂಬಾ ಬೈದ್ರು. ಇನ್ನೇನೇ ನಂಗೆ ಸೇರ್ಸಿ ಬೈತಾರೋ ಅನ್ನೋದೇ ಟೆನ್ಷನ್ ಆಗಿದ್ದೆ ರೀ.
ಕಟ್ ಮಾಡಿದ್ರೆ ಶ್ರುತಿ ರವಿಗೋಸ್ಕರ ಒಂದು ಶರ್ಟ್ ತಗೊಂಡ್ ಬರ್ತಾರೆ. ಎಲ್ಲಿ ಬೆಳಗ್ಗೆಯಿಂದ ನಿಂಗೆ ಕಾಣ್ತಿರ್ಲಿಲ್ಲ ಅಂದಕ್ಕೆ ನಿಂಗೊಂದು ಸರ್ಪ್ರೈಸ್ ಗಿಫ್ಟ್ ಕೊಡಕ್ ಹೋಗಿದ್ದೆ ಅಂತ ಹೇಳ್ತಾನೆ. ಆದ್ರೆ ಈ ಕಲರ್ ಶರ್ಟ್ ಒಂದು ಶರ್ಟನ್ನ ಗಿಫ್ಟ್ ಕೊಡ್ತಾಳೆ. ಆದ್ರೆ ಈ ಕಲರ್ ಇತ್ತಲ್ಲ ನಿನ್ಗೆ ಅಂತ, ಅದು ಕಲರ್ ಬೇರೆ ಇದು ಬೇರೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಶ್ರುತಿ ಹೇಳ್ತಾಳೆ.
ಹಾಗಾದ್ರೆ ಕೊಡಿಲಿ ಬಟ್ಟೆಗಳು, ನಾನೇ ತಗೊಂಡೋಗಿ ಕೊಟ್ಬಿಟ್ಟು ನಾನೇ ನನ್ಗೊಂದು ಹೊಸದ್ ತಗೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ, ಕಲರು ಕಲರ್ ಬೆಳಕಿಗೆ ಕಲರ್ ಸರಿಯಾಗಿ ಕಾಣ್, ಪ್ರೀತಿಯಿಂದ ತಂದ್ಕೊಂಡು ಎಷ್ಟ್ ಮಾತಾಡ್ತೀಯಲ್ವಾ ನೀನು, ನಿನ್ಗೆ ಇನ್ಮೇಲೆ ಏನು ತಂದು ಕೊಡಲ್ಲ, ನಿನ್ಗೆ ನನ್ ಮೇಲೆ ಪ್ರೀತಿನೇ ಇಲ್ಲ. ಏನ್ ಹಂಗ್ ಹೇಳ್ತೀಯ, ನಾನು ನಿನ್ನ I love you so so much ಕಣೆ ಅಂತ ಹೇಳ್ತಾನೆ. I hate you so much ಅಂತ ಹೇಳಿ ಶ್ರುತಿ ಬಟ್ಟೆ ಕಿತ್ಕೊಂಡು ಬ್ಯಾಗು ಎತ್ಕೊಂಡು ಹೊರಗಡೆ ಹೊರಟೋಗ್ತಾಳೆ. ಶ್ರುತಿ ಬರ ಹೊರಗಡೆ ಬರ್ತಾ ಮೀನುಗೆ ಜೋರಾಗಿ ಡ್ಯಾಶ್ ಹೊಡ್ತಾಳೆ. ಆದ್ರೆ ಜೋ ಮೀನಾ ಸೂರ್ಯಂಗೆ ಎಣ್ಣೆ ಕಾಯಿಸ್ಕೊಂಡ್ ಬರ್ತೀನಿ ಅಂತ ಹೋಗ್ತಿರ್ತಾಳೆ. ಕೈಯಲ್ಲಿ ಎಣ್ಣೆ ಹಿಡ್ಕೊಂಡ್ ಬರ್ಬೇಕಾದ್ರೆ ಶ್ರುತಿ ಅವಳಿಗೆ ಡ್ಯಾಶ್ ಹೊಡ್ತಾಳೆ, ಎಣ್ಣೆ ಚೆಲ್ಲೋಗುತ್ತೆ. ಯಾಕೆ ಹಿಂಗ್ ಬಂದ್ರಿ ಅಂತ. ಇಲ್ಲ ನಂಗೆ ಮೂಡ್ ಆಫ್ ಮಾಡ್ಬಿಟ್ಟ ಅದಕ್ಕೆ ಅಂತ. ಸರಿ ನಾನೇ ಒರೆಸ್ತೀನಿ, ನಾನ್ ಮಾಡಿರೋ ತಪ್ಪು ನಾನೇ ರೆಡಿ ಮಾಡ್ತೀನಿ ಅಂತ ಹೇಳ್ತಾಳೆ ಶ್ರುತಿ. ಅದಕ್ಕೆ ಇಲ್ಲ ಇಲ್ಲ ನೀವು ಟೆನ್ಷನ್ ಅಲ್ಲಿ ಇದ್ದರೆ ನೀವು ಹೋಗಿ ನಾನು ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳ್ತಾಳೆ. ಮತ್ತೆ ಮೀನನ್ ಮಾತು ಕೇಳಿ ಶ್ರುತಿ ರೂಮ್ಗೆ ಬರ್ತಾಳೆ. ಆಗ ರವಿ ಕೇಳ್ತಾನೆ, ಯಾಕೆ ಇಷ್ಟು ಬೇಗ ಸಿಟ್ಟು ಕಮ್ಮಿ ಆಗುತ್ತಾ, ಮತ್ತೆ ರೂಮ್ ಒಳಗ್ ಬಂದ್ಬಿಟ್ಟಿದ್ದಿ ಅಂತ. ನೀನ್ ಮಾಡಿದ ತಪ್ಪಿಗೆ ನಾನ್ ಶ್ರುತಿಗೆ ಪಾಪ ಮೀನುಂಗೆ ಡ್ಯಾಶ್ ಹೊಡೆದೆ ಅಂತ ಹೇಳ್ತಾಳೆ.
ನಾಳಿನ ಎಪಿಸೋಡ್ ಅಲ್ಲಿ ಸಕ್ಕರೆ ಆ ಎಣ್ಣೆ ಮೇಲೆ ಜಾರ್ ಬೀಳ್ತಾಳೆ, ಆದ್ರೆ ಮೀನಾ ಕಾಪಾಡ್ತಾಳೆ. ಬಟ್ ಆದ್ರೆ ನಾಳಿನ ಎಪಿಸೋಡ್ ತುಂಬಾ ಇಂಟ್ರೆಸ್ಟ್ ಆಗಿದೆ, ಕೇಳಿ. ಜೈ ಶ್ರೀರಾಮ್.